ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ದಿನದ ಬೆಳಗಿನ ರಂಗೋಲಿ ಯಾವ ರೀತಿ ಇತ್ತು ಅಂತ ನೋಡ್ಕೊಂಬಂದ್ಬಿಡಿ. ಓಕೆ ಸ್ನೇಹಿತರೆ, ಹಾಗೆ ರಂಗೋಲಿ ಯಾವ ರೀತಿ ಇತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಹಾಗೆ ಮಧ್ಯಾಹ್ನ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೆ. ಎಲ್ಲಿಗಪ್ಪ ಅಂತಂದರೆ ನಾವು ಆ್ಯಕ್ಚುಲಿ ಮೈಸೂರು ಟ್ರಿಪ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಮತ್ತು ಅದು ನಂಜನಗೂಡು ಹಾಗೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗೋಣ family trip ಅಂತೇಳಿ ಲಗೇಜ್ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆಯೇ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿ ಆಗಲೇ 3 ಡೇಸ್ ಆಯಿತು ಅಂದ್ಕೊತೀನಿ. ಕ್ಷಮೆ ಇರಲಿ, ಯಾಕೆ ಅಂದರೆ ವೀಡಿಯೋ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಬಟ್ ಅದು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋಕ್ಕೆ ಟೈಮ್ ಆಗಲಿಲ್ಲ. ಅಂದರೆ ಟೈಮ್ ಇತ್ತು, ಬಟ್ ವಾಯ್ಸ್ ಓವರ್ ಕೊಡೋಣ ಅಂದರೆ ಡಿಸ್ಟರ್ಬೆನ್ಸ್ ಜಾಸ್ತಿ ಇತ್ತು. ಸೊ ನಾನು ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಬುಧವಾರ ವಿಡಿಯೋ ಎಲ್ಲ ರೆಡಿ ಮಾಡಿಕೊಂಡೆ, ಬಟ್ ಸಂಜೆ ಎಲ್ಲ ನಾನು ರೆಡಿ ಮಾಡ್ಕೊಂಡಾದ ನಂತರ ಸಂಜೆ ಸ್ವಲ್ಪ ಶಾಪಿಂಗೆಲ್ಲ ಹೋಗೋದಿತ್ತು. ಸೊ ಶಾಪಿಂಗೆಲ್ಲ ಹೋಗ್ಬಂದು ಮತ್ತೆ ನೈಟೇ ನಾವು ಬಸ್ಸಿಗೆ ಹೋಗೋದಿತ್ತು. ಹಂಗಾಗಿ ವಾಯ್ಸ್ ಓವರ್ ಕೊಡೋಕ್ಕೆ ಟೈಮೇ ಆಗಲಿಲ್ಲ. ಇನ್ನು ಹೊರ್ಗಡೆ ಹೋದಾಗ ವಾಯ್ಸ್ ಓವರ್ ಕೊಡೋಣ ಅಂದರೆ ಅಲ್ಲಿ ತುಂಬಾ ಡಿಸ್ಟರ್ಬೆನ್ಸ್ ಇತ್ತು. ಸೊ ಹಂಗಾಗಿ ವಾಯ್ಸ್ ಓವರ್ ಆಗಿರಲಿಲ್ಲ ಅನ್ನೋ ಕಾರಣಕ್ಕೆ ವೀಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಇನ್ನು ಈ ವೀಡಿಯೋಗಳು ಬಂದು ಬುಧವಾರದಿಂದ ಕಂಟಿನ್ಯೂ ಆಗಿ, ಅಂದರೆ ಬುಧವಾರ, ಗುರುವಾರ, ಶುಕ್ರವಾರ ಕಂಟಿನ್ಯೂ ಆಗಿ ಬರುತ್ತೆ.
ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ನನ್ನ ವೀಡಿಯೋಸು ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡಿ. ನನ್ನ ವೀಡಿಯೋಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ನಾನು ಎಲ್ರಿಗೂ ಕೂಡ ರಿಪ್ಲೈ ಮಾಡ್ತೀನಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ನಾವು ಬುಧವಾರ ನೈಟು ಟ್ರಿಪ್ಪಿಗೆ ಹೊರಟಿದ್ವಿ. ಸೊ 2 ಡೇಸ್ ಟ್ರಿಪ್ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ 2 ಡೇಸ್ ಆಗಲಿಲ್ಲ, ಒನ್ ಡೇಗೆ ಬರಬೇಕಾಗಿ ವಾಪಸ್ ಬರಬೇಕಾಗಿ ಬಂತು. ಸೊ ಹಂಗಾಗಿ ವಾಪಸ್ ಬಂದುಬಿಟ್ವಿ. ಸೊ ನಾನು ಈಗ ಮನೆಗೆ ಬಂದಮೇಲೆ ವಾಯ್ಸ್ ಓವರ್ ಕೊಟ್ಟು ವೀಡಿಯೋನ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡೋಣ ಅಂತೇಳಿ ವಾಯ್ಸ್ ಓವರ್ ಎಲ್ಲ ಕೊಟ್ಕೊತಾ ಇದ್ದೀನಿ. ದಯವಿಟ್ಟು ಬೇಜಾರಾಗಬೇಡಿ, ನಿಮ್ಗೆ ಹೇಳಿದ್ನಲ್ಲ ಈ ಮುಂಚೆನೇ. ಸೊ ಆ ರೀತಿ ಪ್ರಾಬ್ಲಮ್ ಆಗಿದ್ದರಿಂದ ವೀಡಿಯೋಸ್ನ ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ. ಇನ್ನು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಇನ್ನು ಹಾಗೇ ಎಲ್ಲರೂ ಕೂಡ ಅಲ್ಲಿ ದೇವಸ್ಥಾನಗಳಲ್ಲಿ ಹೋದಾಗ ಸ್ನಾನ ಗೀನ ಎಲ್ಲ ಮಾಡಿದ್ರೆ ಅಂತೇಳಿ ಸೊ ಒಂದೊಂದು ಜೊತೆ ಬಟ್ಟೆ ಎಲ್ಲನೂ ಎಕ್ಸ್ಟ್ರಾಸ್ ಬಟ್ಟೆ ಎಲ್ಲ ಇಟ್ಕೊಂಡಿದ್ದೆ. ಇನ್ನು ಹಾಗೆ ಮಾಮೂಲಿ ಪೇಸ್ಟು, ಬ್ರಷ್ಷು, ಸೋಪು, ಬಾಚಣಿಕೆ ಈ ಥರದ್ದೆಲ್ಲನೂ ಕೂಡ ನಾನು ಆಲ್ಮೋಸ್ಟ್ ಎಲ್ಲೋದ್ರೂ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಅಲ್ಲಿ ಒಂದೇ ಸಮ ಇರೋಕ್ಕಾಗಲ್ಲ. ಸೊ ಹಂಗಾಗಿ ಇನ್ನು ಹೋದ ಸತಿ ನಾವು ಮದುವೆಗೆ ಹೋದಾಗಲೂ ಕೂಡ ಆ ಚೌಟ್ರಿನಲ್ಲಿ ಮಿರರ್ ಇರಲಿಲ್ಲ, ಅದೊಂದು ನಾನು ತೊಗೊಂಡೋಗೋದು ಮರ್ತಿದ್ದೆ. ಬಟ್ ನಮ್ಮ ನಾದಿನಿಯವರೆಲ್ಲ ತಂದಿದ್ದರು, ಹಂಗಾಗಿ ಹೇಗೋ ಬ್ಯಾಲೆನ್ಸ್ ಆಯಿತು. ಇನ್ನು ಅದೊಂದು ಸಣ್ಣದೊಂದು ಮಿರರ್ ಕೂಡ ಇರಲಿಲ್ಲ, ಅದೆಲ್ಲನೂ ಹಾಗೆ ತೊಗೊಂಬಂದ್ರಾಯ್ತು ಅಂತೇಳಿ. ಇನ್ನು ನನ್ನ ಹಸ್ಬೆಂಡ್ ಸ್ವಲ್ಪ ಶಾಪಿಂಗ್ ಇತ್ತು ಸಣ್ಣದಾಗಿ, ಅಂದರೆ ಬಟ್ಟೆ ಶಾಪಿಂಗ್, ಅಂದರೆ ಬರ್ಮೋಡ ಎಲ್ಲ ತೊಗೋಬೇಕಾಗಿತ್ತು. ಹಂಗಾಗಿ ಸಂಜೆ ಇನ್ನು ಅವ್ರು ಬಂದಮೇಲೆ ಆಗಲ್ಲ ಅಂತೇಳಿ ಅವ್ರು ಬರೋಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಬಿಟ್ರೆ ಅವ್ರು ಬರ್ತಿದ್ದಂಗೆ ಹೋಗ್ಲಿಕ್ಕೆ ರೆಡಿ ಸರಿ ಹೋಗುತ್ತೆ ಅಂತೇಳಿ. ಇನ್ನು ಪಾತ್ರೆ ಎಲ್ಲ ಇತ್ತು ಸ್ವಲ್ಪ, ಪಾತ್ರೆಗಳನ್ನೆಲ್ಲನೂ ತೊಳೆದು ಬಿಡೋಣ. ಇನ್ನು ಅಲ್ಲಿಂದ ಬರೋದು 2 ಡೇಸ್ ಆಗುತ್ತೆ. ಇನ್ನು 2 ಡೇಸ್ ತನಕ ಅವನ್ನೆಲ್ಲ ಇಡೋಕ್ಕೂ ಆಗಲ್ಲ. ಇನ್ನು ಸಂಜೆ ತೊಳೆಯೋಣ ಅಂದರೆ ಲೇಟ್ ಆಗಿಬಿಡುತ್ತೆ. ಇನ್ನು ನನ್ನ ಹಸ್ಬೆಂಡ್ ಬರೋದೇ ಲೇಟ್ ಆಗುತ್ತೆ ಡ್ಯೂಟಿಯಿಂದ. ಅವ್ರು ಬರೋಷ್ಟರಲ್ಲಿ ಎಲ್ಲ ರೆಡಿ ಆಗಬೇಕು, ಇಲ್ಲಾಂದರೆ ಅವರು ಆಯಿತಾ ಆಯಿತಾ ಅಂತ ಹೇಳಿ ಇದು ಮಾಡ್ತಾರೆ. ಸೊ ಹಂಗಾಗಿ ನನ್ನ ಕೆಲಸಗಳೆಲ್ಲ ಮುಗಿಸ್ಕೊಳ್ಳೋಣ ಅಂತೇಳಿ ಈಗ ಸ್ವಲ್ಪ ಪಾತ್ರೆ ಎಲ್ಲ ಇದ್ದು ಆ ಪಾತ್ರೆಗಳನ್ನೆಲ್ಲ ಹೇಗೂ ನಲ್ಲಿಲಿ ನೀರು ಬರ್ತಾಯಿತ್ತು. ಸೊ ಹಂಗಾಗಿ ಪಾತ್ರೆ ತೊಳ್ಕೊತಾ ಇದ್ದೆ. ಅದು ನೆಕ್ಸ್ಟು ಇದಾದಮೇಲೆ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಮನೆ ಎಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಕೊಂಬಿಡೋಣ ಅಂತೇಳಿ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ.
ಇನ್ನು ಹಾಗೆ ನಾನು ಪಾತ್ರೆ ಎಲ್ಲ ತೊಳೆದು ಮುಗಿಸೋ ಅಷ್ಟೊತ್ತಿಗೆ ಅಂಗಡಿನ ಓಪನ್ ಮಾಡೋ ಅಂಥ ಟೈಮ್ ಕೂಡ ಆಗೋಗಿತ್ತು. ಹಂಗಾಗಿ ಮೊದಲು ಸ್ನಾನ ಎಲ್ಲ ಮಾಡ್ಕೊಂಬಿಟ್ರೆ ಆಮೇಲೆ ಅಂಗಡಿ ಎಲ್ಲ ಓಪನ್ ಮಾಡಿಕೊಂಡು ಈ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಇನ್ನು ಮನೆ ಎಲ್ಲ ಒರೆಸ್ಕೊಂಡು ಆಮೇಲೆ ಪೂಜೆ ಮಾಡ್ಲಿಕ್ಕೆ ಸರಿ ಹೋಗುತ್ತೆ ಅಂತೇಳಿ ಮೊದಲಿಗೆ ಪೂಜೆ ಮಾಡ್ಕೊಂಬಂದ್ಬಿಟ್ಟು, ಸಾರಿ, ಮೊದಲಿಗೆ ಸ್ನಾನ ಮಾಡ್ಕೊಂಬಂದ್ಬಿಟ್ಟೆ. ಇನ್ನು ಸ್ನಾನ ಮಾಡ್ಕೊಂಬಂದು ಮನೆಯೆಲ್ಲ ನೀಟಾಗಿ ಗುಡಿಸ್ಕೊಂಡೆ. ಇನ್ನು ನಾವು ಬರೋವರೆಗೂ ಮತ್ತೆ ಹಾಗೆ ಎಲ್ಲ ಧೂಳೆಲ್ಲ ಆಗಾಗೆ ಇರುತ್ತೆ. ಸೊ ಈಗ ಸಂಜೆ ಹೇಗೂ ಪೂಜೆ ಮಾಡಬೇಕಲ್ಲ ಅಂತೇಳಿ ಮೊದಲು ಎಲ್ಲನೂ ನೀಟಾಗಿ ಕ್ಲೀನ್ ಮಾಡೋಣ ಅಂತೇಳಿ ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು ಒರೆಸ್ಕೊತಾ ಇದ್ದೆ. ಇನ್ನು ಹಾಗೆ ರೈಟ್ ಸೈಡಲ್ಲಿರೋ ಸ್ವಲ್ಪ ಇಗ್ನೋರ್ ಮಾಡಿ, ಯಾಕೆಂದರೆ ಬಟ್ಟೆ ಎಲ್ಲ ಒಗ್ದಾಕಿದ್ದೆ. ಸೊ ಮಡ್ಸಿಡ್ಲಿಕ್ಕೆ ಆಗಿರಲಿಲ್ಲ, ಮಡ್ಸಿಡ್ಲಿಕ್ಕೆ ಟೈಮ್ ಆಗಿರಲಿಲ್ಲ. ಹಂಗಾಗಿ ಅದೆಲ್ಲ ಕಾಟ್ ಮೇಲೆ ಹಾಗೇ ಇದೆ, ಅದನ್ನು ನೆಕ್ಸ್ಟು ಜೋಡಿಸಿ ಇಟ್ಕೊತೀನಿ. ಇನ್ನು ಊರಿಂದ ಬಂದಮೇಲೆ ಮತ್ತೆ ಬಟ್ಟೆಗಳೆಲ್ಲ ಸ್ಟಾಕ್ ಆಗುತ್ತೆ. ಸೊ ಅದೆಲ್ಲ ಒಗ್ದಾಕ್ಬಿಟ್ಟು ನೀಟಾಗಿ ಎಲ್ಲನೂ ಆರ್ಗನೈಸ್ ಮಾಡ್ಕೊಬೇಕು. ಸೊ ಊರಿಂದ ಬಂದಮೇಲೆ ಮಾಡ್ಕೊಳ್ಳೋಣ ಅಂತಲೂ ಅಂದ್ಕೊಂಡೆ, ಬಟ್ ಅದಕ್ಕೆ ಮುಂಚೆಯೇ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಆದಮೇಲೆ ನನ್ನ ಹಸ್ಬೆಂಡ್ ಬರೋಕ್ಕೆ ಇನ್ನೂ ಟೈಮ್ ಇತ್ತಲ್ಲ, ಸೊ ಹಂಗಾಗಿ ಬಟ್ಟೆನೆಲ್ಲನೂ ತೊಗೊಂಡು ನಾನು ಮಡ್ಸಿಟ್ಬಿಟ್ಟೆ. ಇನ್ನು ಊರಿಂದ ಬರೋ ತನಕ ಬೇಡ ಅಂತೇಳಿ ಮಡ್ಸಿಟ್ಟೆ. ಬಟ್ ಅದೊಂದು ವೀಡಿಯೋ ಕ್ಯಾಪ್ಚರ್ ಮಾಡಲಿಲ್ಲ, ಅದೇನು ಮಾಡೋದು ಬೇಡ ಬಿಡು ಅಂದ್ಬಿಟ್ಟು. ಇನ್ನು ಹಾಗೆ ಮನೆ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡು ನೆಕ್ಸ್ಟು ನನ್ನ ಪೂಜೆನ ಶುರು ಮಾಡ್ಕೊಂಡಿದ್ದೆ. ಸಿಂಪಲ್ಲಾಗಿ ಮಾಮೂಲಿ ನಾನು ನಾರ್ಮಲಾಗಿ ಯಾವ ರೀತಿ ಮಾಡ್ತೀನೋ ಅದೇ ರೀತಿಯೇ ಪೂಜೆ ಮಾಡ್ಕೊಂಡಿದ್ದೆ. ಇನ್ನು ಹಾಗೆ ನಾನು ಧೂಪ ಹಾಕ್ದಾಗೆಲ್ಲ ಇಡೀ ಮನೆಗೆಲ್ಲ ಪೂರ್ತಿ ಧೂಪ ಹಾಕೊಂತೀನಿ. ಈ ರೀತಿ ಮನೇಲಿ ಮೂಲೆ ಮೂಲೆಯಲ್ಲೆಲ್ಲ ನೀಟಾಗಿ ಈ ರೀತಿ ಧೂಪದ ಹೊಗೆ ಎಲ್ಲನೂ ಬಿಡೋದ್ರಿಂದ, ಅಂದರೆ ಹಾಕೋದ್ರಿಂದ ನೆಗೆಟಿವ್ ಎನರ್ಜಿ ಎಲ್ಲ ಕಡಿಮೆ ಆಗುತ್ತೆ ಅಂತ ಒಂದು ನಂಬಿಕೆ. ಅಲ್ಲದೆ ಅದೊಂದು ನಂಬಿಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ರೀತಿ ಮನೆ ತುಂಬ ಒಂಥರ ಈ ಧೂಪದ್ದು ಸ್ಮೆಲ್ ಇರೋದ್ರಿಂದ ಏನೋ ಒಂಥರ ಪಾಸಿಟಿವ್ ಎನರ್ಜಿ ನಮ್ಮ ಮೈಂಡ್ ಸೆಟ್ಟಿಗೆ ಆದಂಗೆ ನಮಗೆ ಅನಿಸುತ್ತೆ. ಸೊ ಹಂಗಾಗಿ ನಾನು ಯಾವಾಗಲೂ ಹಾಕೋಕ್ಕೋಗಲ್ಲ, ಯಾವಾಗಲಾದ್ರು ಒಂದೊಂದು ಟೈಮು ತೀರಾ ಪೂರ್ತಿ ಟೈಮ್ ಇದ್ದಾಗ ಈ ರೀತಿ ಹಾಕ್ಕೊತೀನಿ. ಇನ್ನು ಸಂಜೆ ನನ್ನ ಹಸ್ಬೆಂಡ್ ಕೂಡ ಬಂದಿದ್ದರು, ಸಂಜೆ ಆಗಿತ್ತು. ಸೊ ನಾನು ಇದನ್ನ ಏನಕ್ಕೆ ಕ್ಯಾಪ್ಚರ್ ಮಾಡಿದೆ ಅಂದರೆ, ಈ ರೋಡು ಸುಮಾರು 5 ವರ್ಷ 6 ವರ್ಷ ಆಗಿತ್ತು, ಕಡದಕಟ್ಟೆ ಹತ್ರ, ಕಡದಕಟ್ಟೆ ITI bridge ಅಂತೇಳಿ. ಸೊ ಅದನ್ನು ರೆಡಿ ಮಾಡೋಕ್ಕೆ 5-6 ವರ್ಷ ಆಗಿತ್ತು.
ಈಗ ರೆಡಿ ಮಾಡಿದರು. ಚೆನ್ನಾಗಿತ್ತು ಜರ್ನಿ, ಸೂಪರ್ಬಾಗಿತ್ತು. ಸೊ ಅದನ್ನು ಅದಕ್ಕೋಸ್ಕರ ಅದು ಕ್ಯಾಪ್ಚರ್ ಮಾಡಿಕೊಂಡೆ. ಇಲ್ಲಿಯವ್ರಿಗೆ ಯಾರಿಗಾರು ಗೊತ್ತಿಲ್ಲ ಅಂದರೆ ಗೊತ್ತಾಗುತ್ತೆ ಅಂತೇಳಿ. ಈಗ ಆಲ್ಮೋಸ್ಟ್ ಆಲ್ ಸುಮಾರು ಜನ ವೀಡಿಯೋಸ್ನ ಹಾಕಿದ್ದಾರೆ ಈ ರೋಡ್ ಓಪನ್ ಆಗಿದೆ ಅಂತೇಳಿ. ಸೊ ನಾನು ಹೋಗಿದ್ನಲ್ಲ ಅಂತೇಳಿ ಹಾಗೆ ವಿಡಿಯೋ ಮಾಡಿಕೊಂಡೆ. ಇನ್ನು ನನ್ನ ತಮ್ಮ ಅವತ್ತು ಅಕ್ಷಯ ತೃತೀಯ ಬೇರೆ ಇತ್ತಲ್ಲ, ಸೊ ಚಿನ್ನ ತೊಗೊಳಕ್ಕಾಗಲ್ಲ, ಅವನಿಗೆ ಬೆಳ್ಳಿ ಬೇಕಿತ್ತು. ಅಂದರೆ ಕತ್ತಿಯಲ್ಲಿ ಸರ ಇತ್ತು ಒಂದು ಬೆಳ್ಳಿ ಸರ, ಅದಕ್ಕೆ ಒಂದು ಡಾಲರ್ ಬೇಕಿತ್ತು. ಆ ಡಾಲರು ಸೌದು ಸ್ವಲ್ಪ ಕಟ್ಟಾಗಕ್ಕೆ ಬಂದಿತ್ತು. ಸೊ ಹಂಗಾಗಿ ಅದನ್ನು ಒಂದು ಯಾವುದೋ ಉಂಗುರ ಇತ್ತು ಬೆಳ್ಳಿದು, ಅದನ್ನು ಹಾಕ್ಬಿಟ್ಟು ತೊಗೊಳ್ಳೋಣ ಅಂತೇಳಿ ಬಂದಿದ್ವಿ. ಸೊ ಹಂಗಾಗಿ ಅದೊಂದು ಸಣ್ಣದಾಗಿ ವಿಡಿಯೋ ಮಾಡಿಕೊಂಡೆ. ಇನ್ನು ಹಾಗೆ ಸಮಸ್ತ ನಾಡಿನ ಜನತೆಗೆ, ಹಾಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ, ನನ್ನ ಅಕ್ಕ ತಮ್ಮ ಅಣ್ಣ ತಂಗಿಯರಿಗೆ ಅಕ್ಷಯ ತೃತೀಯದ ಶುಭಾಶಯಗಳು.
ಬ್ರಾಸ್ಲೆಟ್ ತಗೋತಿದ್ದೆ ಬೆಳ್ಳಿದ.
ಕೈಲಿ ಐತಲ್ಲ.
ನನ್ನ ಕೈಲಿದ್ದಿದ್ದು ಕಳೆದೋಯ್ತು. ನೀನು ಹೋದ ವರ್ಷ ಕೊಡಿಸಿದ್ದಲ್ಲ ಗೌರಿ ಹಬ್ಬದಲ್ಲಿ.
ದೊಡ್ಡದು ತಗೋಬೇಕಿತ್ತು, ಇಂಥದ್ದು ಬಳೆನೇ ತಗೊಂಡಾಯ್ತಾ?
ಆ ಥರದ್ದು ಹಾಕಬಾರ್ದಂತೆ ಹೆಣ್ಮಕ್ಳು
ಹಾಂ.
ಬಳೆನ. ತನ್ಮಯನ ಇಲ್ಲಾನೆ.
ಉಂಗುರ ಹಾಕ್ತಾನೆ ಅಂತ ಬಂದವನೆ.
ಹಾಕ್ಲಿ ಬಿಡು, ಅವನು ಹಾಕೊಳ್ಳಲ್ಲಂತಲ್ಲ.
1130.
32.
ಸರಳ ಇದು.
ಏನು ಅದೇನ ಹಾಕೋ, ಏನು ಮಾಡೋದು? ಸುಮ್ಮನೆ ಇರಲಿ ಅವ್ರ ಕೈಯಾಗೆ.
ಅವ್ರು ಹಾಕಲ್ಲಂತೆ, ಹಾಕಲ್ಲಂತೆ.
ಹಾಕೊಂಡಿದ್ದಾನೆ.
ಇಲ್ಲಿ ಏನು ಬರೋಲ್ಲ ಇದಕ್ಕೆ.
ಹಾಂ.
ನಾ ಕಲ್ ತೆಗೆದ್ರೆ ಏನಿಲ್ಲ, ಏನು ಬರ್ತಾವೆ ಒಂದು ಸುಮ್ಮನೆ ವೇಸ್ಟ್ ಮಾಡೋದು ನಮಗೇನಿಲ್ಲ. ಹಾಕ್ತೀನಿ, ನಮಗೇನು ಸುಮ್ಮನೆ ಲಾಸು ಇರಲಿಮ್ಮ.
ಈಗ ಅದನ್ನ ಹಾಕೊಳ್ಳಿ, ನಿಮ್ಮ ಅಂಗಡಿಲಿ ಅದು.
ಅಲ್ಲಮ್ಮ, ಯಾಕೆಂದರೆ ಅನ್ಯಾಯ ದುಡ್ಡು ಬೇಡ, ಅನ್ಯಾಯ ದುಡ್ಡು ಬೇಡಮ್ಮ, ಏನು ಬರೋಲ್ಲ.
ಹಾಂ. ಇದರಲ್ಲಿ ಏನು ಬರಲ್ಲ.
ಕಲ್ ತೆಗೆದ್ರೆ ಏನು ಬರುತ್ತೆ?
ನೋಡವ.
100 ರೂಪಾಯಿ ಬರ್ತಮ್ಮ,
ಹಳ್ಳಿ ಇರುತ್ತಲ್ಲ.
100 ರೂಪಾಯಿ ಬರ್ತದೆ, 100.
ಹಾಂ. ಮುಂದಾದ್ರೆ ಜಾಸ್ತಿ.
2 ಗ್ರಾಮ್ ಇದೆಮ್ಮ, 2 ಗ್ರಾಮ್ 50 ರೂಪಾಯಿ ಗ್ರಾಮ್.
ಹಾಂ, ನೀವೇ ನಿಮ್ಮ ಅಂಗಡಿ ಇದೆ ಅದು.
ನಮ್ಮ ಅಂಗಡಿ ಇಲ್ಲಿ ಯಾರ ಅಂಗಡಿ ಇದ್ರಮ್ಮ? ಇಲ್ಲಿ ಕೇಳ್ತೀನಮ್ಮ.
ಅದು ಹಳೇದು ಬರೀ 100 ರೂಪಾಯಿ ಅಂತೆ.
ಏನಿದೆ ಇದು?
ಈಗ ಅದು ಡಾಲರ್ 1030.
ಅದು ಉಂಗುರ ವಾಪಸ್ ಕೊಟ್ಟೆ ಅವರಿಗೆ.
ಉಂಗುರ ಬೇಡ ಅಂತ.
ಯಾಕೆ ನೋಡಮ್ಮ, ಇದು ಹಲ್ಲು ತೆಗೆದ್ರೆ ಏನು ಬರಲ್ಲ ಸುಮ್ಮನೆ.
ಉಂಗುರ ಅದಕ್ಕೆ ಹಾಕು ಒಂದು ಚೆನ್ನಾಗೈತೆ, ಹಳ್ಳೈತೆ.
ಇಲ್ಲ, ನೀ ಕೊಟ್ಟು 500 ರೂಪಾಯಿ ಬರೀ ಮಜೂರಿ ಕೊಡ್ತೀಯ ಅದಕ್ಕೆ.
ಹ್ಞೂ
ಉಂಗುರ ಬಳ್ಳಿಗೆ ದುಡ್ಡು ಕೊಟ್ಟಿಲ್ಲ, ಮಜೂರಿ ಕಲ್ಲಿಗೆ ದುಡ್ಡು ಕೊಟ್ಟಿದ್ದೀಯಾ.
ಹ್ಞೂ
ಸುಮ್ಮನೆ ಲಾಸ್ ಹಾಕಿ ಯಾರನ್ನ ಕೊಡು, ಹಾಕೊಳ್ಳಿ ಬೇಕಾದ್ರೆ. ನೀನು ಹಾಕಿಲ್ಲದ್ರೆ ಅವ್ನು ಇಲ್ಲದ್ರೆ ಅವ್ನ ಫ್ರೆಂಡಿಗೆ ಕೊಡು. ಹಾಂ, ಅವನ್ನ ನೆನೆಸ್ತಾನೆ ಸುಮ್ಮನೆ. ಅಲ್ಲಮ್ಮ, ಇರೋಲ್ಲ ಇರೋದು. ಈಗ ನಾನು ಕಲ್ಲು ತೆಗೆದ್ರೆ ಏನು ಬರ್ತದೆ?
ಬರುತ್ತೆ, ಹಾಕತ್ತನ್ ಬಿಡು.
560. ನಾವು ಇರೋದು ಯಾಕೆಂದರೆ ನಮ್ಮ ಹಳೆ ಅಮ್ಮ ಇವತ್ತಿಂದಲ್ಲ.
ಈಗ ಅದೊಂದು ರೈಟ್ ಎಲ್ಲದು ನೋಡಿ ಹಾಕ್ಕೊಡಿ ಇದು ರೈಟ್.
ನಾನು ತೊಗೊಳಲ್ಲ ಮಗ. ಇವತ್ತು ಏನೋ ಒಂದು ರಿಯಾಯಿತಿ ಎಲ್ಲರಿಗೆ.
ನಾವೆಲ್ಲೂ ಹೋಗಲ್ಲ ನಿಮ್ಮ ಅಂಗಡಿಗೆ.
ಮತ್ತು ಅದಕ್ಕೆ ನಾನು ರೇಟ್ ಕೊಟ್ಟಲ್ಲಮ್ಮ ಇವತ್ತೇನಿಲ್ಲ. 1000 ರೂಪಾಯಿ ಕೊಡಮ್ಮ, 1030.
ಫೈನಲಿ ಈ ಡಾಲರ್ ತೊಗೊಂಡ್ವಿ. ಇದು 1300 ರೂಪಾಯಿ ಏನೋ ಆಯಿತು ಗಣಪತಿ ಡಾಲರು. ಇನ್ನು ಅಲ್ಲಿಂದ ನೆಕ್ಸ್ಟು ನನ್ನ ಹಸ್ಬೆಂಡ್ ಶಾಪಿಂಗಿಗೆ ಅಂತೇಳಿ ಇದು ಮಧು ಮೆನ್ಸ್ ವೇರ್ ಅಂತೇಳಿ ಇನ್ಸ್ಟಾಗ್ರಾಮ್ ಪೇಜಲ್ಲೇ ಇದೆ ಇವ್ರದ್ದು. ನೀವು ಬೇಕಾದ್ರೆ ಒಮ್ಮೆ ಚೆಕ್ ಮಾಡಿ. ನಾವು ಬರ್ಮೋಡ ಬೇಕಿತ್ತು ನನ್ನ ಹಸ್ಬೆಂಡಿಗೆ, ಸೊ ಹಂಗಾಗಿ ತರೋಣ ಅಂತ ಹೋಗಿದ್ವಿ. 1000ಗೆ 5 ಬರ್ಮೋಡ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಇದೇನು ಪ್ರಮೋಷನ್ ಅಲ್ಲ, ಬಟ್ ನಾವು ತಗೊಂಡಿದ್ದು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಸೊ ಹಂಗಾಗಿ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ರೈಟ್ ವೈಸ್ ರೈಟು ಸ್ವಲ್ಪ ಎಲ್ಲದ್ರದ್ದು ಹೈಯೇ ಇದೆ. ಬಟ್ ಅದೇ ನೈಟು ಪ್ಯಾಂಟ್ ತೊಗೊಳ್ಳೋಣ ಅಂತಲೂ ಮಾಡಿದ್ವಿ, ಬಟ್ ಆ ನೈಟ್ ಪ್ಯಾಂಟ್ ಎಲ್ಲನೂ ಕ್ವಾಲಿಟಿ ಇದೆಯೋ ಏನೋ, ನಾವು ಯೂಸ್ ಮಾಡಿರಲ್ಲ, ಸೊ ಗೊತ್ತಿರಲ್ಲ. ಬಟ್ ಪ್ರೈಸ್ ಮಾತ್ರ ತುಂಬಾ ಹೈ ಇದೆ. ಒಂದು ಮಾಮೂಲಿ ನೈಟ್ ಪ್ಯಾಂಟಿಗೆ 600 700 ಸಮಥಿಂಗ್ ಹೇಳಿದ್ರು. ಬಟ್ ಅದೆಲ್ಲ ನನಗೇನು ಅಫೋರ್ಡಬಲ್ ಅನ್ನಿಸ್ಲಿಲ್ಲ. ಬಟ್ ಈ ಬರ್ಮೋಡಾಸ್ ಎಲ್ಲನೂ ಪರವಾಗಿಲ್ಲ, ಕ್ವಾಲಿಟಿ ವೈಸು ನೋಡೋಕ್ಕೂ ಪರ್ಫೆಕ್ಟ್ ಇದೆ ಅಂತ ಅನ್ನಿಸ್ತು. ಸೊ 1000ಗೆ 5 ಅಂತೇಳಿ ನಾನು ಇವರು ಇನ್ಸ್ಟಾಗ್ರಾಮ್ ಪೇಜ್ ನೋಡೇ ನನ್ನ ಹಸ್ಬೆಂಡಿಗೆ ಅವ್ರದ್ದು ಇನ್ಸ್ಟಾಗ್ರಾಮಿಂದ ವೀಡಿಯೋಸ್ನ ಸೆಂಡ್ ಮಾಡಿದ್ದೆ. ಹಂಗಾಗಿ ನನ್ನ ಹಸ್ಬೆಂಡ್ ಇಲ್ಲೇ ಹೋಗೋಣ ಅಂತೇಳಿ ನಾನು ಅವರು ಇಲ್ಲಿಗೆ ಬಂದಿದ್ದು. ಸೊ ಇಲ್ಲೇ ತಗೊತಾ ಇದ್ದರು ಅವರು. ಅಂದರೆ 1000ಗೆ 5 ಬರ್ಮೋಡಾಸು ಚೆನ್ನಾಗಿತ್ತು ಬರ್ಮೋಡಾಸು. ಇನ್ನು ಉಳಿದಿದ್ದೆಲ್ಲ ನಾವೇನು ಅಷ್ಟೊಂದು ಅಬ್ಸರ್ವ್ ಎಲ್ಲ ಮಾಡೋಕ್ಕೆ ಹೋಗಿಲ್ಲ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ ಒಂದು ಸಲ ಬೇಕಾದ್ರೆ ಹೋಗಿ ವಿಸಿಟ್ ಮಾಡ್ಬೋದು. ಇದು ಮೊದಲಿತ್ತಲ್ಲ ಮಧು ಟೆಕ್ಸ್ಟೈಲು, ಸೊ ಅದ್ರ ಎದುರುಗಡೆ ಆಪೋಸಿಟೇ ಬರುತ್ತೆ ಮಧು ಮೆನ್ಸ್ ವೇರ್ ಅಂತ. ಬರೀ ಮೆನ್ಸಿಗೆ ಸಂಬಂಧಪಟ್ಟಂಥ ಡ್ರೆಸ್ಗಳು ಮಾತ್ರನೇ ಇಲ್ಲಿ ಸಿಗೋದು. ಇನ್ನು ಹಾಗೆ ನಮ್ಮ ಥರ ಪ್ಲಸ್ ಸೈಜ್ ಇರೋರ್ದು ನಮ್ಗೆ ಅಫೋರ್ಡಬಲ್ ಅಲ್ಲ ಅನ್ನಿಸ್ತು. ಬಟ್ ಎಮ್ಮಿಂದ XXLವರೆಗೂ ಕೂಡ ಮಾಮೂಲಿ ನೈಟ್ ಪ್ಯಾಂಟ್ಸು ಅಂದರೆ ಬ್ಯಾಗಿ ಪ್ಯಾಂಟ್ಸ್ ಟೈಪು ಈ ಥರದ್ದು ಪ್ಯಾಂಟ್ಗಳೆಲ್ಲನೂ ಆಲ್ಮೋಸ್ಟು 1000ಗೆ 5 ಅಂತ ಏನೋ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು. ಬಟ್ ಅಲ್ಲೆಲ್ಲ ಏನು ನಾನು ಕೇಳಲಿಕ್ಕೆ ಹೋಗಲಿಲ್ಲ. ಇನ್ಸ್ಟಾಗ್ರಾಮಲ್ಲೇ ಅವ್ರದ್ದು ಇನ್ಸ್ಟಾಗ್ರಾಮ್ ಇದೆ, ಒಮ್ಮೆ ಬೇಕಾದ್ರೆ ಚೆಕ್ ಮಾಡಿ. ಎಮ್ಮಿಂದ XXLವರೆಗೂ 1000ಗೆ 5 ಪ್ಯಾಂಟ್ಸ್ ಏನೋ ಬರುತ್ತೆ. ಸೊ ನೀವು ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಚೆಕ್ ಮಾಡಿ ನೋಡಿ, ಬೇಕಂದರೆ ನಿಮಗೆ ಅವಶ್ಯಕತೆ ಇತ್ತು ಅಂದರೆ ಹೋಗಿ ಒಮ್ಮೆ ವಿಸಿಟ್ ಮಾಡಿ.
ಮನೇಲಿ ತಗೊಳಕ್ ಹೇಳು.
ಈಗ ಅವು ತಗೊಬಿಡು ಚಡ್ಡಿಗಳು, ಇವು ಬೇಕಾದ್ರೆ ಸಪ್ರೇಟ್ ತಗೋ ಹೋಗ್ಲಿ ಎರಡು.
ಈಗ ಬೇಡ ಅಂತ
ಈಗ ತಗೊಳ್ರಿ.
ಎರಡು ತಗೋಬೇಕು.
ರೀ ತಗೋ, ಕಾರ್ಡ್ ಐತಲ್ಲ, ಸ್ಕ್ರ್ಯಾಚ್ ಮಾಡ್ಸಿದ್ರಾಯ್ತು. ಎರಡು ಪ್ಯಾಂಟ್ ತಗೋಬಿಡು, ಬರೋದೇ ಬಂದಿದ್ಯಾ ಮತ್ತೆ ಬರಲ್ಲ ನೀನು. ಆ ಪ್ಯಾಂಟಿನ ಬೇಕಾದ್ರೆ ನಾನು ಕೊಡ್ತೀನಿ, ಅವು ಚಡ್ಡಿ ನೀನು ತಗೋ.
ಕಲರ್.
ಅದು ತಗೋ, ಅದು ಚೆನ್ನಾಗೈತೆ.
ಇದು ತಗೊಳ್ಳಿ, ಚೆನ್ನಾಗಿ.
ಅದೇ ತಗೋ, ಬ್ಲ್ಯಾಕ್ ಒಂದು ಇದೊಂದು ತಗೋ.
ಇದು ಒಂಥರ ಚೆನ್ನಾಗಿತ್ತಲ್ಲ.
ಎಲ್ಲ ಒಂದೇ ಕಣ್ ಕೊಡ್ರಿ.
ಇನ್ನು ಅವರು ನನ್ನ ಹಸ್ಬೆಂಡ್ ಪ್ಯಾಂಟ್ ತೊಗೊತಾಯಿದ್ರು, ಬಟ್ ಅದು ಯಾಕೋ ನಮಗೆ ಕಂಫರ್ಟಬಲು ಅನಿಸಿಲ್ಲ, ಅಫೋರ್ಡಬಲು ಅನ್ನಿಸ್ಲಿಲ್ಲ ಹಂಗಾಗಿ ನೆಕ್ಸ್ಟ್ ಟೈಮ್ ಬಂದ್ರಾಯ್ತು, ಬೇಡ ಈಗ ಅಂತೇಳಿ ನಾವು ಅದನ್ನೇನು ತೊಗೊಳಕ್ಕೆ ಹೋಗಲಿಲ್ಲ. ಬರ್ಮೋಡಾಗಳು ಮಾತ್ರ ತೊಗೊಂಡ್ವಿ, ಅವಶ್ಯಕತೆ ಇದ್ದಿದ್ದರಿಂದ. ಸೊ ಆ ಬರ್ಮೋಡಾಸ್ ಮಾತ್ರ ತೊಗೊಂಡು ಇನ್ನು ಪ್ಯಾಂಟ್ ಏನು ತೊಗೊಳ್ಳಿಲ್ಲ. ಇನ್ನು ಅಲ್ಲಿಂದ ನಾವು ಕೂಡ ಹೊರಟ್ವಿ. ಇನ್ನು ಅಲ್ಲಿಂದ ಹೊರಟು ಇನ್ನು ನಾರ್ಮಲಿ ನಾವು ಅದೇ ಗೋಬಿ ಗೀಬಿ ಅವೆಲ್ಲನೂ ನಾನೇನು ವೀಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ, ಅದು ನಾರ್ಮಲ್ ಅಲ್ವಾ. ಸೊ ಇದು ಹೊರಗಡೆ ಗೊಂಬೆ ಒಂದು ಚೆನ್ನಾಗಿತ್ತು, ಒಂದು ಫೋಟೋ ತಕ್ಕೊಳ್ಳಮ್ಮ ಅಂದ. ಸೊ ನನ್ನ ಮಗ ಹಂಗಾಗಿ ತಕ್ಕೊತಾ ಇದ್ದೆ. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ನಾವು ಬೆಳಗ್ಗೆನೇ ಇದೊಂದು ಬೇಕ್ರಿ ಓಪನಿಂಗ್ ಇತ್ತು, ಹೋಗ್ಲಿಕ್ಕಾಗಲಿಲ್ಲ. ಹೇಗೋ ಅದೇ ರೋಡ್ನಲ್ಲಿ ಬಂದ್ನಲ್ಲ, ಹಂಗಾಗಿ ಅರ್ಶಿನ ಕುಂಕುಮ ತೊಗೊಂಡು ಹೋಗೋಣ ಅಂತ ಬಂದಿದ್ದೆ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವೀಡಿಯೋಸ್ನ ಶೇರ್ ಮಾಡಿ, ಅವರು ಕೂಡ ಈ ವಿಡಿಯೋಸ್ ಇಷ್ಟ ಆಗಿ ಸಪೋರ್ಟ್ ಮಾಡ್ತಾರೆ. ಸೊ ಇನ್ನು ಹಾಗೆಯೇ ಹೊಸಬ್ರು ಯಾರಾದ್ರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಈ ಬೇಕ್ರಿ ಬಂದು ಡೈರಿನಲ್ಲೇ ಇರೋದು. ಮೊದಲು ಈ ಕಡೆ ಸೈಡ್ ಇತ್ತು, ಏನು MSL ನಮ್ಮ ಬೇಕ್ರಿ ಅನ್ನೋದು. ಈಗ ಮತ್ತೆ ಲೆಫ್ಟ್ ಸೈಡಲ್ಲಿ ಹೊಸ್ದಾಗಿ ಮಾಡ್ಕೊಂಡಿದ್ದಾರೆ.